ಮೊದಲ ಆರು ಷಟ್ಕಗಳು, ಅದರಲ್ಲಿ ಆರನೇ ಅಧ್ಯಾಯ, ಇದರಲ್ಲಿ ಧ್ಯಾನ ಯೋಗ ಅಂತ ಕರೀತಾ ಇದ್ದಾರೆ. ನಿಷ್ಕರ್ಮವಾದ ನಿಷ್ಕಾಮವಾದ ಕರ್ಮವನ್ನು ಮಾಡ್ತಾ ಯಾರು ಭಗವಂತನಿಗೆ ತಮ್ಮೆಲ್ಲ ಕರ್ಮಗಳನ್ನು ಅರ್ಪಣೆ ಮಾಡಿರ್ತಾರೆ ಅವರು ಧ್ಯಾನದ ಎತ್ತರಕ್ಕೆ ಏರಬೇಕು. ಭಗವಂತನ ಅನುಗ್ರಹವನ್ನು ಸಂಪಾದನೆ ಮಾಡಲಿಕ್ಕೆ ಇದು ಒಂದು ಉತ್ತಮವಾದ ದಾರಿ ಅಂತ ಆಚಾರ್ಯರು ಈ ಅಧ್ಯಾಯದಲ್ಲಿ ಪ್ರತಿಪಾದಿತವಾದ ವಿಷಯವನ್ನು ತಿಳಿಸ್ಕೊಡ್ತಾ ಧ್ಯಾನಂ ಅತ್ರ ಉಚ್ಯತೆ. ಇಡೀ ಈ ಅಧ್ಯಾಯದಲ್ಲಿ ಧ್ಯಾನ ಮಾಡುವ ಕ್ರಮ, ನಾವು ಹರಿಯಲ್ಲಿ ಮನಸ್ಸನ್ನು ನಿಶ್ಚಲವಾಗಿ ನಿಲ್ಲಿಸಬೇಕಾದರೆ ಎಲ್ಲರಿಗೆ ಆಸೆ, ದೇವರ ಹತ್ರ ಬಂದಾಗ ಒಂದು ಕ್ಷಣವಾದರೂ ಕೈ ಮುಕ್ಕೊಂಡು ನಿಂತ್ಕೊಳ್ಳೋಣ ಅಂತ. ಆದರೆ ನೀವು ದೇವರ ಮನೆ ಒಳಗೆ ಹೋದಾಗ, ದೇವರ ಹತ್ರ ಹೋದಾಗಲೇ ನೂರಾರು ಯೋಚನೆಗಳು ಬರುತ್ತೆ. ಅಲ್ಲಿವರೆಗೂ ಚೆನ್ನಾಗಿರುತ್ತೆ ಈ ಮನಸ್ಸಿಗೆ, ನೋ ಪ್ರಾಬ್ಲಮ್. ನೀವು ಗಾಯತ್ರಿಗೆ ಅಂತ ಕೂತಾಗಲೇ, ದೇವರ ಮುಂದೆ ನಿಂತಾಗಲೇ ಬೇಡದ್ದೆಲ್ಲ ಬರುತ್ತೆ. ನಮ್ಮ ಮನಸ್ಸು ಹರಿಯನ್ನು ಬಿಟ್ಟು ಬರೀ ಹರಿದಾಡ್ತಾ ಇದೆ. ಹರಿಯ ಕಡೆಗೆ ನಿರಂತರವಾಗಿ ಹರಿಯುವ ಹಾಗೆ ಈ ಮನಸ್ಸು ಮಾಡುವ ಬಗೆಯೇ ಧ್ಯಾನ. ಏನು ಮಾಡಿದ್ರೆ ನಮಗೆ ಆ ಭಗವಂತನ ಪಾದಾರವಿಂದದಲ್ಲಿ ಧ್ಯಾನ ಕೂಡತ್ತೆ? ಭಗವಂತ ಇಲ್ಲಿ ಈ ಅಧ್ಯಾಯದಲ್ಲಿ ಅದನ್ನು ತಿಳಿಸ್ಕೊಡ್ತಾ ಇದ್ದಾನೆ. ಯಾರು ತಾವು ಮಾಡುವ ಯಾವ ಕರ್ಮಕ್ಕೂ ಕೂಡ, ಕರ್ಮದಲ್ಲಿ ಮೂರು ಥರ ಕರ್ಮ ಇದೆ. ಮಂತ್ರಾಲಯ ಪ್ರಭುಗಳು ಆ ಕರ್ಮದ ವಿಭಾಗವನ್ನು ಹೇಳಿಕೊಡ್ತಾರೆ. ನಿತ್ಯ ಕರ್ಮ, ನೈಮಿತ್ತಿಕ ಕರ್ಮ, ಕಾಮ್ಯ ಕರ್ಮ ಅಂತ. ಅದು ಯಾವುದೇ ಇರಲಿ, ಯಾವ ಕರ್ಮಕ್ಕೂ ಫಲದ ಅಪೇಕ್ಷೆ ಮಾಡದೆ ಮಾಡುವ ಎಲ್ಲ ಕರ್ಮಗಳನ್ನು ಇದನ್ನು ಡ್ಯೂಟಿ ಅಂತ ಮಾಡ್ತಾನೆ, ಕರ್ತವ್ಯತ್ವೇನ ಮಾಡ್ತಾನೆ.
ದೇವರು ಶಾಸ್ತ್ರದಲ್ಲಿ ಇದು ನನ್ನ ವರ್ಣ ಮತ್ತು ಆಶ್ರಮಕ್ಕೆ ವಿಹಿತವಾದ ಕರ್ಮ ಅಂತ ಹೇಳಿದ್ದಾನೆ. ಈ ವರ್ಣದಲ್ಲಿ ಬಂದ ಕಾರಣ, ಈ ಆಶ್ರಮದಲ್ಲಿ ನಾನಿರುವ ಕಾರಣ ಇದು ನನ್ನ ಕರ್ತವ್ಯ. ಕರ್ತವ್ಯಕ್ಕೆ ಫಲದ ಅಪೇಕ್ಷೆ ಇಲ್ಲ. ಯಾರು ಫಲ ಅಪೇಕ್ಷೆ ಇಲ್ಲದೆ ತನ್ನೆಲ್ಲ ಕರ್ಮಗಳನ್ನು ಕರ್ತವ್ಯ ಅನ್ನುವ ಭಾವನೆಯಿಂದ ಮಾಡ್ತಾನೆ, ಅವನೇ ನಿಜವಾದ ಸನ್ಯಾಸಿ. ಲೋಕದಲ್ಲಿ ಪ್ರಸಿದ್ಧವಾದ ಸನ್ಯಾಸಿ ಇಲ್ಲಿ ಹೇಳುವ ಸನ್ಯಾಸಿ ಶಬ್ದದ ಅರ್ಥ ಅಲ್ಲ. ಲೋಕದಲ್ಲಿ ಮನೆ ಬಿಟ್ಟವರು, ಮಡದಿ ಬಿಟ್ಟವರು, ಅಗ್ನಿಯೇ ಮೊದಲಾದದ್ದನ್ನು ಬಿಟ್ಟವರು ಸನ್ಯಾಸಿಗಳು ಅಂತ ಕರೆಸ್ಕೊಳ್ತಾರೆ. ಆದರೆ ನಿಜವಾದ ಸನ್ಯಾಸಿ, ನಿಜವಾದ ಯೋಗಿ ಯಾರು? ಕೃಷ್ಣ ಹೇಳ್ತಾನೆ, ಸ ಸನ್ಯಾಸಿ ಚ ಯೋಗಿ ಚ ನ ನಿರಗ್ನಿ ನ ಚಾಕ್ರಿಯಾ. ಇವನು ಸನ್ಯಾಸಿಯೂ ಅಲ್ಲ, ಯೋಗಿಯೂ ಅಲ್ಲ. ಯಾರು? ಈ ಕೇವಲ ಮನೆ ಬಿಟ್ಟವ, ಮಡದಿ ಬಿಟ್ಟವ, ಎಲ್ಲ ಕೋಟಲೆಗಳನ್ನು ದೂರ ಇಟ್ಟವ ಸನ್ಯಾಸಿ ಅಲ್ಲ. ಮತ್ತು ಸನ್ಯಾಸಿ ಅಂದರೆ ಯಾರು? ಯಾರು ತನ್ನೆಲ್ಲ ಕರ್ಮಗಳನ್ನು ಇದು ನನ್ನ ಕರ್ತವ್ಯ, ಇದ್ರ ಯಾವ ಫಲದ ಅಪೇಕ್ಷೆ ಇಲ್ಲದೆ ಮಾಡ್ತಾ ಇದ್ದಾನೆ, ಅವನು ನಿಜವಾದ ಸನ್ಯಾಸಿ ಅಂತ ತೋರಿಸ್ತಾ ಇದ್ದಾರೆ. ಯಾರು ಭಗವಂತನ ಸಾಕ್ಷಾತ್ಕಾರವನ್ನು, ಅಂದರೆ ಅಂತರಂಗದ ಒಳಗಿರುವ ಬಿಂಬರೂಪಿಯಾದ ಭಗವಂತನನ್ನು ಅಪರೋಕ್ಷೀಕರಿಸಿಕೊಳ್ಳಬೇಕು. ನೀವು ದೇವರನ್ನ ಎಲ್ಲೆಲ್ಲೆಲ್ಲೆಲ್ಲೋ ನೋಡ್ತಾ ಇದ್ದೀರಿ, ಎಲ್ಲಿ ನೋಡಬೇಕು ದೇವರನ್ನ ಅದೇ ನಮಗೆ ಗೊತ್ತಿಲ್ಲ. ಉಡುಪಿಗೆ ಬಂದು ಎಲ್ಲೆಲ್ಲೋ ನೋಡಿದ್ರೆ ಕೃಷ್ಣ ಕಾಣಲ್ಲ, ಎಲ್ಲಿ ನೋಡಬೇಕೋ ಅಲ್ಲಿ ನೋಡಿದ್ರೇ ಕೃಷ್ಣ ಕಾಣೋದು. ಎಲ್ಲಂದ್ರಲ್ಲಿ ನೋಡುವ ಯೋಗ್ಯತೆ ನಮಗಿಲ್ಲ, ಎಲ್ಲಂದ್ರಲ್ಲಿ ನೋಡುವ ಯೋಗ್ಯತೆ ಕನಕದಾಸರಿಗಿತ್ತು. ಅದಕ್ಕೆ ಅವ್ರು ಹೊರಗೆ ನಿಂತರೂ ಕಾಣ್ತು. ನಮಗೆ ಒಳಗೆ ನಿಂತ್ರೇನೆ ಕಾಣುವ ಯೋಗ್ಯತೆ ಇಲ್ಲ, ಹೊರಗೆ ನಿಂತು ನೋಡುವ ಯೋಗ್ಯತೆ ನಮ್ದೆಲ್ಲಿದೆ? ಹಾಗಾದ್ರೆ ನಾವು ಎಲ್ಲಿ ನೋಡಬೇಕು? ಆ ಒಂಬತ್ತು ರಂಧ್ರಗಳಿದೆಯಲ್ಲ, ಅದರ ಒಳಗೆ ನೋಡಬೇಕು. ಒಂಬತ್ತು ರಂಧ್ರ ಎಲ್ಲಿದೆ? ಅಲ್ಲಲ್ಲ, ಇಲ್ಲಿ ಒಂಬತ್ತು ರಂಧ್ರಗಳಿದೆ.
ನವದ್ವಾರ, ಒಂಬತ್ತು ದ್ವಾರಗಳಿಂದ ಯುಕ್ತವಾದ ದೇಹ ಅನ್ನುವ ಗರ್ಭಗುಡಿಯ ಒಳಗೆ ಆತ್ಮ ಗುಹಾಯಾಂ ನಿಹಿತೋಸ್ಯ ಜಂತೋಹೋ, ಎಲ್ಲ ಪ್ರಾಣಿಗಳ ಒಳಗೆ ಆ ಪರಮಾತ್ಮ ಇದ್ದಾನೆ, ಅದನ್ನು ನಾವು ನೋಡಬೇಕು. ಆಚಾರ್ಯರು ತಿಳಿಸ್ತಾರೆ, ಧ್ಯಾನಂ ಅತ್ರ ಉಚ್ಯತೆ ಅಂತ. ಧ್ಯಾನ ಮಾಡುವ ವಿಧಾನ, ಯಾರು ಭಗವಂತನ ಸಾಕ್ಷಾತ್ಕಾರವನ್ನು ಅಂತರಂಗದ ಒಳಗೆ ಪಡಿಬೇಕು ಅಂತ ಬಯಸಿದ್ದಾನೆ, ಅವನು ಅನೇಕ ರೀತಿಯ ಸೇವೆಯನ್ನು ಅವನು ಮಾಡಬೇಕಂತ. ನಾನಾ ಜನಸ್ಯ ಶುಶ್ರೂಷಾ ಕರ್ಮಾಖ್ಯ ಕರವನ್ಮಿತೇ ಯೋಗಾರ್ಥಿನಾತು ಸಾ ಕಾರ್ಯ ಯೋಗಸ್ಥೇನ ಹರೌ ಸ್ಥಿತಿ ತೇನಾಪಿ ಸೋತ್ತಮಾನಾಂತು ಕಾರ್ಯಾನ್ಯೈರಖಿಲೈಷ್ವಪಿ ಶಕ್ತಿತ ಕರಣೀಯೇತಿ ವಿಶೇಷೋ ಸಿದ್ಧಿ ಸಿದ್ಧಯೋ. ಅನೇಕ ತೆರನಾದ ಸೇವೆ, ದೊಡ್ಡವರನ್ನ ಗೌರವದಿಂದ, ಸಮಾನರನ್ನ ಸ್ನೇಹದಿಂದ, ತನಗಿಂತ ಸಣ್ಣವರಲ್ಲಿ ವಾತ್ಸಲ್ಯ, ಇದನ್ನು ನಾವು ತೋರಿಸಬೇಕು. ಯಾರು ಇದನ್ನು ತೋರಿಸೋಲ್ಲ ಅವು ಎಂದೂ ಕೂಡ ಯೋಗಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಯೋಗ ಅಂದರೆ ಇದು ಉಪಾಯ. ಆ ಉಪಾಯ ನಾನಾ ಕ್ರಮದಲ್ಲಿ ಇರ್ತಕ್ಕಂಥದ್ದು. ಆ ಒಳಗಿರುವ ಭಗವಂತನ ಸಾಕ್ಷಾತ್ಕಾರಕ್ಕೆ ಒಂದು ದೊಡ್ಡ ಸಾಧನ ಯಾವುದು ಅಂದರೆ ಸಕಲ ಪ್ರಾಣಿಗಳಲ್ಲಿಯೂ ತೋರುವ ದಯ, ದಯಾಂಕುರುತ ಸರ್ವತ್ರ. ಇದೆಲ್ಲ ಆ ಭಗವಂತನಿಗೆ ನಾವು ಸಲ್ಲಿಸಬೇಕಾದಂತಹ ತೆರಿಗೆ ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಅಂತಹ ಭಗವಂತನನ್ನು ಅಂತರಂಗದಲ್ಲಿ ಕಂಡ ಮೇಲೆ ಮಾತ್ರ ನಾವು ಆತನ ಧ್ಯಾನವನ್ನು ವಿಶೇಷವಾಗಿ ಮಾಡಬಹುದು. ಸಾಮಾನ್ಯವಾಗಿ ಸನ್ಯಾಸಿ ಅಂತಂದರೆ ಸಂಸಾರವನ್ನು ತೊರೆದವ, ಅಗ್ನಿ ಮೊದಲಾದ ಕ್ರಿಯೆಗಳನ್ನು ಬಿಟ್ಟವ ಅನ್ನೋದು ಲೋಕದಲ್ಲಿ ಕಾಣುವ ಅರ್ಥ.
ನಿಜವಾದ ಅರ್ಥ ಸನ್ಯಾಸ ಶಬ್ದಕ್ಕೆ ಫಲದ ಅಪೇಕ್ಷೆಯನ್ನ ಬಿಡೋದು ಅಂತ. ಆದರೆ ಕೇವಲ ದೈಹಿಕವಾಗಿ ಯಾವ ಅಪೇಕ್ಷೆ ಇಲ್ಲ ಅಂತಾದರೆ ಸಾಲದು, ಅದಕ್ಕೆ ಮಾನಸಿಕವೂ ಬೇಕು. ಎಷ್ಟೋ ಬಾರಿ ದೇಹ ಬಯಸೋಲ್ಲ, ಆದರೆ ಮನಸ್ಸು ಮಾತ್ರ ಸದಾ ಅದರ ಚಿಂತನೆ ಮಾಡ್ತಾ ಇರುತ್ತೆ. ಮನಸ್ಸಿನಲ್ಲಿ ಮಂಡಿಗೆ ತಿಂತ ದೇಹಕ್ಕೆ ಉಪವಾಸವನ್ನು ಕೊಟ್ಟರೆ ಅದೇನು ಪ್ರಯೋಜನ ಇಲ್ಲ. ಹಾಗಾದರೆ ಮನಸ್ಸು ಸನ್ಯಾಸ ಆಗಬೇಕಂತ. ಮೇಲೆ ಕಾಷಾಯ ಇದ್ದು ಒಳಗೆ ಕಷಾಯ ಇತ್ತು, ಮನಸ್ಸು ನಾನಾ ದಿಕ್ಕುಗಳಲ್ಲಿ ಹರಿತಾ ಇದೆ ಅಂತಾದರೆ, ಮನಸ್ಸಿಗೆ ತ್ಯಾಗ ಬುದ್ಧಿ ಬಂದಿಲ್ಲ ಅಂತಾದರೆ ಅದು ಸನ್ಯಾಸ ಆಗೋಲ್ಲ. ಸನ್ಯಾಸ ಶಬ್ದದ ವಿಶಾಲದ ಅರ್ಥ ಅದು ಮಾನಸಿಕವಾಗಿ, ಕೇವಲ ದೈಹಿಕವಾಗಿ ಬೇಡ ಬೇಡ ಅಲ್ಲ, ಮಾನಸಿಕವಾಗಿಯೂ. ಎಷ್ಟೋ ಬಾರಿ ಈ ಚಾತುರ್ಮಾಸ್ಯ ಮಾಡುವ ಸಂದರ್ಭದಲ್ಲಿ ಅದು ಶಾಖವ್ರತ ಬಂದಾಗ ಉಪ್ಪಿನಕಾಯಿ ನೆನಪು ಬರುತ್ತೆ. ಬಾಯಲ್ಲಿ ಬೇಡ ಬೇಡ ಹೇಳ್ತಿರ್ತೀವಿ, ಆದರೆ ಮನಸ್ಸಿನಲ್ಲಿ ಮಾತ್ರ ಉಪ್ಪಿನಕಾಯಿ ನೆನಪೆ. ಎದುರು ಕೂತವರೆಲ್ಲ ಉಪ್ಪಿನಕಾಯಿ ಹಾಕಿಸ್ಕೊಂಡಾಗ ನೀವೊಬ್ಬರು ವ್ರತ ಮಾಡುವಾಗ ನಿಮ್ಮ ಮನಸ್ಸು ಅಲ್ಲಿಗೆ ಕಾತುರತೆ ಇದೆ ಅಂದರೆ ಅದೇನು ಪ್ರಯೋಜನ ಇಲ್ಲ. ಹಾಗಾಗಿ ನೀವು ಸಿದ್ಧ ಮಾಡಿಕೊಳ್ಳಬೇಕಾದ್ದು ಮನಸ್ಸು. ಈ ಅನುಸಂಧಾನ ಇಲ್ಲ ಅಂತಾದರೆ ಸನ್ಯಾಸಿ ಸಂಸಾರಿಗಿಂತ ಬೇರೆ ಅಂತ ಏನಲ್ಲ, ಒಂದು ರೀತಿ ಸಂಸಾರಿಯೇ. ಆದರೆ ಸಂಸಾರಿಯಾದವ ಮಾನಸಿಕವಾಗಿ ಎಲ್ಲವನ್ನು ಭಗವಂತನಿಗೆ ಅರ್ಪಣೆ ಮಾಡಿ ಏನು ಮಾಡ್ತಾ ಇದ್ರೂ ಕರ್ತೃತ್ವ ಭಾವನೆ ಬಿಟ್ಟಿರ್ತಾನೆ. ಅವನು ಸಂಸಾರಿಯಾಗಿದ್ದರೂ ಕೂಡ ಸನ್ಯಾಸಿ ಅಂತ ಇರಬೇಕು, ಇರದಿರಬೇಕು. ಹೇಸಿಗೆ ಸಂಸಾರದಲ್ಲಿಯೇ ಈಸಬೇಕು, ಇದ್ದು ಜಯಿಸಬೇಕು ಅಂತ ತಿಳಿಸ್ತಾ ಇದ್ದಾರೆ. ನಿಜವಾಗಿ ನೋಡಿದ್ರೆ ಈ ಜೀವನಿಗೆ ಉದ್ಧಾರ ಮಾಡುವವರು ಯಾರು, ಇದೆಲ್ಲ ಹೇಳೋರು ಯಾರು, ಅವು ಹೇಗೆ ಉದ್ಧಾರ ಆಗಬೇಕು? ಕೃಷ್ಣ ಈ ಸಂದರ್ಭದಲ್ಲಿ ಹೇಳ್ತಾನೆ, ಉದ್ಧರೇತ್ ಆತ್ಮನಾತ್ಮಾನಂ ನಾತ್ಮಾನಂ ಅವಸಾದಯೇತ್ ಆತ್ಮೈವ ಆತ್ಮನೋ ಬಂಧು ಆತ್ಮೈವ ರಿಪುರಾತ್ಮನಃ. ನಮಗೆ ನಿಜವಾಗಿ ಯಾರು ಬಂಧುಗಳೂ ಇಲ್ಲ, ಶತ್ರುಗಳೂ ಇಲ್ಲ.
ನಾವು ಸುಮ್ಮನೆ ಯಾರನ್ನೋ ನೋಡಿ ಇವರು ನಮಗೆ ಬೇಕಾದವರು, ಇವರು ಬೇಡವಾದವರು ಅಂತೀವಿ. ಬೇಕಾದವರು ಬೇಡವಾದವರು ಯಾರು ಯಾರಿಗಿಲ್ಲ. ಹಾಗಾದ್ರೆ ನಮಗೆ ಬಂಧು ಯಾರು, ನಮಗೆ ಶತ್ರು ಯಾರು, ನಾವು ಯಾರಿಂದ ಉದ್ಧಾರ ಆಗಬೇಕು? ನಮ್ಮನ್ನು ನಾವು ಉದ್ಧಾರ ಮಾಡಿಕೊಳ್ಬೇಕೇ ವಿನ ನಮ್ಮನ್ನು ಮತ್ತಾರೂ ಉದ್ಧಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ನಮ್ಮ ಮನಸ್ಸೇ ಶತ್ರು, ಮನಸ್ಸೇ ಮಿತ್ರ. ನೀವು ಮನಸ್ಸನ್ನು ಗೆದ್ರಿ, ಅದು ನಿಮಗೆ ಮಿತ್ರ. ಮನಸ್ಸಿಗೆ ನೀವು ಸೋತ್ರಿ, ಮನಸ್ಸು ನಿಗ್ರಹ ಮಾಡಲಿಕ್ಕಾಗಲಿಲ್ಲ, ಅದು ನಿಮಗೆ ಶತ್ರು. ಒಂದು ಆಧ್ಯಾತ್ಮದ ಚಿಂತನೆ ಭಾಗವತದಲ್ಲಿ ಬರುವಂಥದ್ದು ನೋಡಿ. ಮನಸ್ಸು ಅಂದ ತಕ್ಷಣ ಎಲ್ಲಿದೆಯೋ ಹುಡುಕಿಡ್ಕಕ್ಕೆ ಹೋಗಬೇಡಿ, ಅವೆಲ್ಲ ಸಿಗುವಂಥದ್ದಲ್ಲ. ಮನಸ್ಸಂದರೆ ಚೆನ್ನಾಗಿ ತಿಳ್ಕೊಳ್ಳಿ, ಚಂದ್ರಮೌಳೇಶ್ವರ ಅಂತ. ಮನೋನಿಯಾಮಕರು ಯಾರು? ರುದ್ರದೇವರು. ನಿಮಗೆ ಮನಸ್ಸಿನ ಜಯ ಬೇಕಂದರೆ ರುದ್ರದೇವರ ಅನುಗ್ರಹ ಬೇಕು. ರುದ್ರದೇವರ ಅನುಗ್ರಹ ಆಗಲಿಲ್ಲ, ಏನು ಪ್ರಯೋಜನ ಎಲ್ಲ ಅದೇ ಶತ್ರು. ನಿಮ್ಮ ಮನಸ್ಸೇ ನಿಮಗೆ ಶತ್ರು. ಭಾಗವತದಲ್ಲಿ ಇದೇ ಮನೋನಿಯಾಮಕರಾದ ರುದ್ರದೇವರು ಅಶ್ವತ್ಥಾಮಾಚಾರ್ಯರಾಗಿ ಕುಪಿತರಾಗಿ ಪರೀಕ್ಷಿತನ ಸಂಹಾರ ಮಾಡಬೇಕು ಅಂತ ಬ್ರಹ್ಮ ಶಿರೋ ಅಸ್ತ್ರವನ್ನು ಬಿಟ್ಟರು. ಅದೇ ಮನಸ್ಸಿಗೆ ಅಭಿಮಾನಿಗಳು. ಮುಂದೆ ಅದೇ ಅಶ್ವತ್ಥಾಮಾಚಾರ್ಯರು ವ್ಯಾಸರ ಪುತ್ರ ಶುಕಾಚಾರ್ಯರಾಗಿ ಬಂದು ಇವನಿಗೆ ಒಲಿದು, ತಾವಾಗೆ ಒಲಿದು ಬಂದು ಪ್ರಾಯೋಪವೇಶಕ್ಕೆ ಕೂತಾಗ ಭಾಗವತ ಅನ್ನುವ ಅಮೃತವನ್ನು ಕೊಟ್ಟರು. ಮನಸ್ಸು ಒಲಿದರೆ ಮಿತ್ರ, ಮನಸ್ಸು ಮುನಿದರೆ ಶತ್ರು. ಮನಸ್ಸು ಕಾರಣವಲ್ಲ ಪಾಪ ಪುಣ್ಯಕ್ಕೆಲ್ಲ, ಅನಲಾಕ್ಷ ನಿನ್ನ ಪ್ರೇರಣೆ ಇಲ್ಲದೆ. ಈ ಮನೋಜಯ ಅಂತಿದೆಯಲ್ಲ, ಅದು ಬಹಳ ಕಷ್ಟ. ಯಾರನ್ನಾದರೂ ಗೆಲ್ಲಬಹುದು, ಮನಸ್ಸನ್ನು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ನೀವೇನು ನೋಡಲ್ಲ, ಕಣ್ಣು ಮುಚ್ಚಿಬಿಡಬಹುದು. ಏನು ತಿನ್ನೋಲ್ಲ, ಬಾಯಿ ಮುಚ್ಚಬಹುದು. ಏನು ಕೇಳಿಸ್ಕೊಳ್ಳಲ್ಲ, ಕಿವಿ ಮುಚ್ಚಬಹುದು. ಹತ್ತು ಇಂದ್ರಿಯ ಗೆಲ್ಲಬಹುದು, ಹನ್ನೊಂದನೇ ಇಂದ್ರಿಯ ಇದೆಯಲ್ಲ, ಅದು ಬಹಳ ಕಷ್ಟ. ಎಂತೆಂಥವರು ಕೃಷ್ಣ ಮುಂದೆ ಹೇಳ್ತಾನೆ, ಬಲವಾನ್ ಇಂದ್ರಿಯಗ್ರಾಮ ವಿದ್ವಾಂಸಮಪಿ ಕರ್ಷತಿ. ಕರ್ಷತಿ ಅಂದರೆ ಕರ್ಷತ್ಯೇವ ಅಂತಾರೆ ಮುಂದೆ. ಇಂದ್ರಿಯ ಗ್ರಾಮ ಇದೆಯಲ್ಲ, ಅದು ಎಲ್ಲರನ್ನೂ ತನ್ನ ಕಡೆಗೆ ಎಳ್ಕೊಂಡು ಬಿಡುತ್ತೆ. ಮನಸ್ಸು ಎಲ್ಲರನ್ನೂ ಹಳ್ಳದಲ್ಲಿ ಹಾಕುವ ಪ್ರಯತ್ನವನ್ನು ಮಾಡುತ್ತೆ.